ಹಾ, ಏನಾಗಿದೆ ಹೋಗಲ್ಲ.
ಎಲ್ರಿಗೂ ನಮಸ್ಕಾರ. ಈ ವರ್ಷದ ಯುಗಾದಿ ಹಬ್ಬದ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮೂರಲ್ಲಿ ಗುಂಡು ಎತ್ತಿದ ಗಂಡು ಅಂದ್ರೆ ಇದೊಂದೇ. ಈ ಟಗರನ್ನ ಸಾಕಿದೀವಿ. ಇಲ್ಲಿರ್ತಕ್ಕಂಥ ಎಲ್ಲಾ ಗಂಡುಗಳಿಗೂ ಗಂಡು ಹುಲಿ ಅಂದ್ರೆ ಇದೊಂದೇ. ಕೈ ಮುಗ ತೋರ್ಸು.
ಹರಿಸಂಗ.
ಅದ್ ಹೆಂಗಸ್ರ ಮ್ಯಾಕೆ ಕಳಿಕೆ ಎತ್ತಾಕ.
ಏನ ಗುಂಡ ಕರೆಕ್ಟ್ ಹೊಡಿರಿ ಡೈಲಾಗ.
ಎತ್ತೆ.
ಎತ್ತಯ್ಯ ನೀನು?
ಎಲ್ ಮುತ್ಕ.
ಮುತ್ಕ ಅಂತೆ, ಎತ್ತಯ್ಯ ನೀನು?
ಹಾ.
ಏ ಬಾರಯ್ಯ, ಅಳ್ಳಾಡ್ಸೆಯ ಸಾಕು ನೋಡದ. ನಿನ್ ಗಂಡ್ಸೆ ಆಗಿರ ಅಳ್ಳಾಡ್ಸೆಯ. ನಾನ್ ಆಲೆ ಎತ್ತಿದ್ದೀನಿ ಬರಯ್ಯ, ತೋರ್ಸ ವಿಡಿಯೋನಾ?
ಈ ವರ್ಷ ಎತ್ತವ್ರೆ ಸುಮ್ಮನೆ ಬೇಡ.
ಅಲ್ಲೇ ಎತ್ಬಿಟ್ಟ. ಹಾ, ಎಲ್ಲರಿಗೂ ಯುಗಾದಿ ಹಬ್ಬದ ವಿಶೇಷ ಸಂದರ್ಭದಲ್ಲಿ ನಮಸ್ಕಾರಗಳು. ಇವತ್ತು ಎಲ್ಲರೂ ಕೂಡ ಯುಗಾದಿ ಹಬ್ಬದ ದಿನ ಗುಂಡೆತ್ತುವ ಸ್ಪರ್ಧೆ ಇಟ್ಕೊಂಡಿದ್ದೀವಿ. ನಮ್ಮೂರ ಗ್ರಾಮದಲ್ಲಿ ಗುಂಡೆತ್ತಿದ ಏಕೈಕ ಗಂಡು ಅಂದ್ರೆ ನಾನೊಬ್ನೇ ಸಾಬೀತು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಯುಗಾದಿ ಹಬ್ಬದಲ್ಲಿ ಇಷ್ಟು ಜನ ಗಂಡು ಮಕ್ಕಳಿಗೆ ಈ ಗಂಡು ಈ ಗುಂಡ ಒಂಚೂರು ಅಳ್ಳಾಡ್ಬಿಟ್ರು ಕೂಡ ಅವ್ರಿಗೆ ವರ್ಷ ಪೂರ್ತಿ ಒಂದು ಒಳ್ಳೆ ಹುಡುಗಿ ಕೊಡ್ತಾರೆ. ದೊಳ್ಳಂಗೆ. ಹಾ, ಇರ್ಲಿ ಇರ್ಲಿ ಇರ್ಲಿ, ನಿಧಾನ ನಿಧಾನ. ಹಾ, ಸಾಕು ಸಾಕು. ಓ ಕುಂತು ನೋಡಿ ಅಲ್ಲಿ, ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡ್ ನೋಡಲಿ ಅದು. ನೋಡ್ಕೊಂಬಿಡಿ ಎಲ್ಲವ. ನೋಡಿ ನೋಡಿ, ಹಾ. ನೋಡಿ, ಇಷ್ಟು ಜನ ಗಂಡು ಮಕ್ಕಳಿಗೆ ಗಂಡು ಹುಲಿ ಅಂದ್ರೆ ಇದೊಂದೇ. ಇಲ್ಲಿ, ಇಲ್ಲಿ, ಎಲ್ಲರಿಗೂ ತೋರ್ಸಿ. ಬಹಳ ಸ್ಟ್ರಾಂಗ್ ಸರಿಯಾಗಿದ್ದಾರೆ ಇವ್ರು. ನಮ್ನ ಒಂದ್ ಕೈಲಿ ಹಿಂಗೆ ಒಗಿತಾರ ಗುಂಡ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ನೋಡ್ಕೊಬಿಡಿ ಒಂದ್ಸಲ. ಎತ್ತಿ ಅವರ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಇಡೀ ನಾಟ್ನಳ್ಳಿ ಗ್ರಾಮಕ್ಕೆ ಸೆಕೆಂಡ್ ಗಂಡಸು ಅಂತ ಇವ್ರು ಒಬ್ರೇ ಇರೋದು ಈಗ. ಫಸ್ಟ್ ನಾವಾಗಿದೀವಿ ಈಗ. ನಿಧಾನ ನಿಧಾನ ಆಯ್ತು.
ಕುಂಟ ಬಾರ್ಲಾ ಕುಂಟ. ಅಯ್ಯೋ, ಹೋಗ್ಲಿ ಹೋಗ್ಲಿ, ಮೇಕ್ ಹೋಗ್ಲಿ. ಹಾ ಹಾ, ನಿಧಾನ ನಿಧಾನ. ಹಾ, ಹೋಗ್ ಕೆಂಪ್. ಅಯ್ಯ ಕುಂಟ ಯಾವ್ದೆತ್ತಿ?
ನಿಂಗೆ ಗಿಲ್ಗಿಲಿ.
ಹಾ.
ಏನ್ ಮಾಡ್ತಾರೆ ಗೊತ್ತಾ?
ಹಾ ಹಾ, ಕುಂಟ.
ಅಂತ
ಹೊಂಟೈತೆ ಅಲೆಯ ಬರ ಹೊಡ್ಬಿಡ್ತಾರ, ಅವ್ರಿಗೂ ಬರ ಹೊಡೆದ್ಬಿಡ್ತತೆಗೆ. ಎತ್ತ ಎತ್ತ ಅತ್ತ, ಬರ್ಲಿ ಬರ್ಲಿ. ಯಾರವ್ರು? ಎತ್ತ, ಅಳ್ಳಾಡ್ತಾ ಹಿಂಗ್ ಅಳ್ಳಾಡ್ತಾ, ಅಳ್ಳಾಡ್ಸು ಅಳ್ಳಾಡ್ಸು. ಇಲ್ಲ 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 ಇಲ್ಲ, ಸುಮ್ನೆ. I I ಜನ ಫೋನ್ ಓ ಸೈಡ್ ಹೋಗ್ಲ. ಜನ ಹೇಳ್ಬಿಟ್ಟಾರಲ್ವ, ಎತ್ತದು ಹೋಗ್ಲಿ. ನಿಜವಾದ ಗಂಡು ಕುಮಾರ್ ಅವರು ಈಗ ತಾನೇ ಗುಂಡೆತ್ತಕ್ಕೆ ಬರ್ತಿದ್ದಾರೆ. ಇವತ್ತು ಯುಗಾದಿ ಹಬ್ಬದ ವಿಶೇಷ. ಇವರು ಈ ಗುಂಡನ್ನ ಎತ್ತದೇ ಆದರೆ ಇವರಿಗೆ ಒಂದು ಒಳ್ಳೆಯ ಮೊಬೈಲ್ ಅನ್ನು ಕೊಡಿಸಲಾಗಿದೆ. ದಯವಿಟ್ಟು ಕುಮಾರ್ ಅವರೇ, ನಿಮ್ಮ ಬಟ್ಟೆ ಹಾಕಿರೋ ಲುಕ್ಕುಗಾರೆ ಒಂದು ಗುಂಡನ್ನು ಎತ್ತಿ ನಮ್ಮೂರಿನ ಜನರನ್ನು ಸಮೃದ್ಧಿಗೊಳಿಸಿ ಇನ್ನಷ್ಟು ಉಲ್ಲಾಸ ಮಾಡಿ ಅಂತ ಕೇಳ್ಕೊಂತ ಇದೀವಿ.
ಈ ವೇದಿಕೆ ಆಗಮಿಸಿದಂತ ಶ್ರೀಮಂತ್ ತಂದೆ ಹರೀಶ್ ಅವರು ಈ ವೇದಿಕೆಗೆ ಆಗಮಿಸಿದ್ದಾರೆ.
ಹೇಳಿ.
ಎತ್ತಿ ನೀವೇ.
ಯುಗಾದಿ ಪ್ರಯುಕ್ತ ನಮ್ಮ ಕುಮಾರಣ್ಣವ್ರ ಕೈಲಿಂದ ಒಂದು ಗುಂಡೆತ್ತಿಸ್ತಾ ಇದ್ದೀನಿ.
ಆಫ್ ಮಾಡಕ್ ಹೋಗ್ಬೇಡ.
ಆಫ್ ಮಾಡ್ತಾ ಇಲ್ಲ ನೋಡಿ, ನಮ್ಮ ಕುಮಾರಣ್ಣವರು ಗುಂಡು. ಓ ಜಲ ಎತ್ತೀಯ ನೀನುವೇ? ಓ ಕುಂಟ ಹಿಂದಕ್ಕೊಲ್ಲ, ನಿನ್ ಮೇಲೆ ದಬ್ಬಾಕ್ಬಿಟ್ಟ ನಮ್ಮ ಮೇಲೆ ಅಲ್ಲ, ಗುಂಡ್ ಮೇಲೆ ನೀನೇ ಬಿದ್ಬಿಟ್ಟ ಆಮೇಲೆ ಅವ್ರೇ ಎತ್ತಾಕೂರು ಅನ್ಬೇಡ. ಹಾ, ವೆರಿ ಗುಡ್. ಅಲ್ಲೇ ಅಲ್ಲೇ ಅದೇ ಅಲ್ಲಿಂದಾನೇ ಕಷ್ಟ. ಅಯ್ಯಯ್ಯಯ್ಯೋ, ಜಸ್ಟ್ ಆಗದು ನೀ ಕರೆಕ್ಟಾಗಿ ಇಲ್ಲಿಂದಾನೆ. ಕುಂಟ ಈಗ ದಳ್ಳಳ್ಳಿ ಮಾವನ್ ಮೇಲೆ ಕಾಂಪಿಟೇಷನ್. ಮಾವ ಬೈಲಿ ಬೈಲಿ ಬಾರ ಮರ ಇಲ್ಲೇ. ಓ, ನಿಧಾನ ನಿಧಾನ ನಿಧಾನ, ಸೂಪರ್. ಹಾ, ಕಲ್ ಮೇಲೆ ತಾಕ್ಬೇಡ ಹೋಗ್ಲಿ. ಈ ಮಾವ ಇದ ಎತ್ಬಿಟ್ರೆ ನೀನು ಒಂದು ವಾರ ನಿನ್ಗೆ ಎಣ್ಣೆ ಫ್ರೀ.
ಅಯ್ಯ, ಎತ್ತಕ್ಕಾಗಲ್ಲ.
ಹಾ, ಅಳ್ಳಾಡ್ಸು ಅಳ್ಳಾಡ್ಸು ಹೋಗ್ಲಿ. ಎಲ್ಲ
ಮಾಡು ಮಾಡು.
ಎತ್ತಲ್ಲ ನೀನು.
ಕೆಂಪ ಹಿಂಗೆ ಬರಲ್ಲ.
ಹರೀಶಂಗ. ಹಾಕಿ, ಹಾಕಿ ಈಗ. ಅವ್ನು ಎತ್ತಲಕ್ಕೆ ಸುಮ್ಮನಿರ ಮರ್ಯ, ಎತ್ತಕ್ ಆಗ್ಬಿಡ್ತಿತ್ತು ಅವನ್ಗೆ. ಹಾ, ನಮ್ಮ ಹಾ, ಟ್ರೈ ಮಾಡ್ರು. ಅದೇನೋ ಬೆಳ್ಳು ಬೆಳ್ಳು ಲೇಟ್ ಆಗಿದ್ದದಂತೆ. ಎತ್ತದ್ನಲ್ಲ ನಾನು. ಈಗ ಎತ್ತದ್ನಲ್ಲ. ಕೂಗ, ಕೂಗ, ಕೂಗ ಬೇಗ. ಅಲ್ಲೇ. ವಿನೋದ ಬಂದ ಈಗ. ಬಂದ್ರು, ಬಂದ್ರು. ಬಾ, ನಿಂತ್ಕೊ, ನಿಂತ್ಕೊ, ಆಯ್ತು. ಅದಲ್ಲ ಕಲಲ್ಲ, ಇದೆಯಾ? ಇದೇನಾ? ಓ, ಇಲ್ಲದೆ. ಇದು, ಇದು ಈಗ ಸೋಮ. ಇಲ್ಲಿ, ಇಲ್ಲಿ, ಇಲ್ಬಾ, ಇಲ್ಬಾ. ಬಿಲ್ಡಪ್ ಕೊಡ್ರು, ಬಿಲ್ಡಪ್, ಬಿಲ್ಡಪ್ ಕೊಡು.
ಬಿಲ್ಡಪ್ಗೆ.
ಬಿಲ್ಡಪ್ ರಾಜುಂಗೆ.
ನೀನ್ ಎತ್ತಲ್ಲ?
ಬೆಳಗ್ಗೆ, ಬೆಳಗ್ಗೆ ಬರ.
ಆಯ್ತು. ಅದು ಎತ್ತಿದಾಗ್ಬಿಡಕ್ಕಲ್ಲ ಆಮೇಲೆ.
ಬರ್ಲಿ, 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 ಬರ್ಲಿ. ಬೀಡಿ ಬಿದ್ದೋದು, ಬೀಡಿ ಬಿದ್ದೋದು, ಬೀಡಿ ಬಿದ್ದೋದು.
ಕ್ಯಾಮ್ರಾ ಹಂಗೆ ಹಂಗೆ. ನಮ್ಮೂರಲ್ಲಿ ಇಷ್ಟು ಜನ ಗಂಡ್ಸಿದೀರಾ, ಈ ಗುಂಡೆತ್ತ ಗಂಡ್ಸ್ ಯಾರು ಇಲ್ವಾ? ಬರಲ್ಲ ಕೆಂಪ. ಎತ್ಬೇಡ ಎತ್ಬೇಡ, ಬರೀ ಸುಮ್ನೆ ಅಲ್ಲಿ ನಿಂತ್ಕೊಳ ಮರಿಯಾ. ಸಣ್ಣ ಐಕ್ಲೆ ಕರ್ಸ್ಬಿಡ್ತೀನಿ ಇವಾಗ. ಬೇಡ ಸುಮ್ನಿರ್ ಆಯ್ತು. ಬರ್ಲಾ ಬಲ ಬಲರಾಮ ಎತ್ತ ಬರ. ಬರಲ್ಲ ಬಲ ಮಸ ಎಲ್ಲಾರ ಸಣ್ಣರ ಎತ್ತ ಹೋಗ್ಲಿ, ಅದ್ನಾರ ಎತ್ತಾರ ಯಾರು? ಅರೇ ಎತ್ತ ಅಳ್ಳಾಡ್ಸ್ ಬರ ಬರಿಯಾ. ಬರ ನೀವೇ ಬರಲ್ಲ, ಬರ ನೀವೇ. ಬರ್ರ ಆಯ್ತಾ? ಏ ಇಲ್ಲಿ ಯಾರು ಆ ಮುಖಗಳಿಲ್ಲ ಕಣ, ಹೊಂಟೈತ ಅಲೆಯ. ಬರ ಹೊಡ್ಬಿಡ್ತಾರ, ಅವ್ರಿಗೂ ಬರ ಹೊಡೆದ್ಬಿಡ್ತತೆಗೆ. ಎತ್ತ ಎತ್ತ ಅತ್ತ ಬರ್ಲಿ ಬರ್ಲಿ. ಯಾರವ್ರು? ಎತ್ತ ಅಳ್ಳಾಡ್ತಾ ಹಿಂಗ್ ಅಳ್ಳಾಡ್ತಾ. ಅಳ್ಳಾಡ್ಸು ಅಳ್ಳಾಡ್ಸು. ಇಲ್ಲ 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 ಇಲ್ಲ. ಸುಮ್ನೆ I I ಜನ ಫೋನ್ ಓ ಸೈಡ್ ಹೋಗ್ಲ. ಜನ ಹೇಳ್ಬಿಟ್ಟಾರಲ್ವ, ಎತ್ತದು ಹೋಗ್ಲಿ.
ಹಿಂದಕ್ಕೆ ಮೆತ್ಗೆ ಮೆತ್ಗೆ ಹಿಂದಕ್ಕೆ.
ಅಣ್ಣ ಈ ಮೂರ್ ಎತ್ತದಲ್ಲ, ಇದೊಂದ್ ಎತ್ಬಿಡಿ, ಇದೊಂದು ಇದೊಂದು. ಆ ಕೆಂಪ ನಿಂಗೆ ಯಾಕೆ, ನಿಂಗೆ ಯಾಕೆ ಹಂಚ್ಕೊಂಡಿರೋ? ಹಾ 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 ಬೇಡ, ಚೈನಾ ಬಿಚ್ಚಾಕ ಹೋಗ್ಲಿ. ಅವನೆಲ್ಲ ಅವನ್ ಪಂಚೆ ಪಂಚೆ ಅಲ್ಲ, ಎಂತ ಧೈರ್ಯ ಮಾಡ್ಕೊ ಬಂದ. ಬರ್ರ ಮರಿಯಾ.
ಹೆಂಗ್ ಸ್ಟಾರ್ಗಳು ಎತ್ಬೇಕಣ, ಏನೆಲ್ಲ ಗುಂಡೆತ್ತ ಕೆಲಸ ಏನಿದ್ರು ಹೆಂಗ್ ಸ್ಟಾರ್
ಹೆಂಗ್
ಎಲ್ಲ ನೀನ್ ಹೇಳ್ತಿದಲ್ಲ, ನಾವೆಲ್ಲ ಹಾಕ ಒತ್ತಿಲ್ಲ, ಅದೇ ಒಂದ್ ಟ್ರೆಂಡು.
ಏನ್ ಮಾಡಿ ಇವಾಗ?
ಎತ್ತಿಕಿಲ್ಲ ಇವೇನ ಇವೆಲ್ಲ
ಹೇಗೆ? ಇಲ್ಲ ಇಲ್ಲ, ಯೋಗಿ ಈಗ್ಲೇ ಎತ್ಬಿಟ್ರೆ, ಈ ಸಲ ಎತ್ಬಿಟ್ರೆ ಯೋಗಿ 500 ರೂಪಾಯಿ ಬಗ್ಸಿ ಅವನ್ಗೆ.
ಎಲ್ಲ ಜಾಸ್ತಿ ಎತ್ಬಿಟ್ಟಿವಿ.
ಹಂಗಲ್ಲ ಬಟ್ಟಲಿದ್ದ ನಾನೇ ಎತ್ತೀನಿ ಅಂತ ಮರನ್ ಮಣ್ಣು ಎತ್ಬಿಟ್ರೆ 1,000 ರೂಪಾಯಿ ಅಂದ. ಇವ್ನ್ಗೆ ಏನಂದೆ ಗೊತ್ತಾ? ಬಾ ಪಟ್ಟ ಆಯ್ತು ನೋಡೋದ ಅಂತ ಅಂದೆ. ಅವಾಗ ಓ 2,000 ರೂಪಾಯಿ ನಿಂದ ಅಮ್ಮ ಐತಿ, ನಿಂದ ಅಮ್ಮ ಐತಿ, ಕೊಡು ಕೊಡು ಅಂತ ತಿರ್ಗವ. ಅವಾಗ್ಲೇ ಆ ಗುಂಡೆತ್ತಿದ್ದು ಅವಾಗ್ಲೇ. ಈಗ ಒಂದ್ 5 ವರ್ಷ ಆಯ್ತಾ? ಹೊಡ್ಸ್ಕೊ ಒಂದ್ ಮುತ್ತು. ಅಯ್ಯೋ, ಮಿಸ್ ಆಯ್ತು. ನಿಧಾನ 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 ಆಯ್ತು. ಹಾ, ಇನ್ನೊಂದ್ ಮುತ್ತು ಬರ್ಲಿ ಬರ್ಲಿ, ಒಂದ್ ಮುತ್ತು ಈಗ. ಬರ ಬರ. ಇರ್ಲಿ ಇರ್ಲಿ, ಬರ್ಲಿ ಬರ್ಲಿ ಬರ್ಲಿ. ಇರ್ಲಿ ಇರ್ಲಿ, ಒಳ್ಳೆ ಎಂಟರ್ಟೈನ್ ಇದು. ಬಾ ಬಾ ಸೆಕ್ರೆಟ್ರಿ. ಸುನೀಲ್ ಏನ್ ರೆಡಿ ಆಗ ಸೆಕ್ರೆಟ್ರಿ ಇವತ್ತು? ಹಾ.